ॐ श्री राघवेन्द्राय नमः।
ಶ್ರೀ ರಾಘವೇಂದ್ರ ನಮಃ. raghavendra ಸ್ವಾಮಿಗಳ ಎಲ್ಲ ಭಕ್ತರಿಗೆ ಇದೊಂದು ಬಹುಮುಖ್ಯವಾದ ಮಾಹಿತಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನೀವು ತಿರುಪತಿ ಲಡ್ಡುವಿನ ಒಂದು ಮಾಹಿತಿಗಳನ್ನು ಈಗಾಗಲೇ ಕೇಳೇ ಇರ್ತೀರಿ. ಮಠ ಮಂದಿರಗಳಲ್ಲಿ, ದೇವಸ್ಥಾನಗಳಲ್ಲಿ ಯಾವ ತುಪ್ಪವನ್ನು ಬಳಕೆ ಮಾಡ್ತಾರೆ, ಹೇಗೆಲ್ಲ ಸಮಸ್ಯೆಗಳಾಗ್ತಾ ಇದೆ. ಹಾಗೆ ಇವತ್ತು raghavendra ಸ್ವಾಮಿಗಳ ಮಠದಲ್ಲಿ ಪರಿಮಳ ಪ್ರಸಾದವನ್ನು ತಯಾರು ಮಾಡಲಿಕ್ಕೆ ಯಾವ ತುಪ್ಪವನ್ನು ಬಳಕೆ ಮಾಡ್ತಾರೆ, ಅದನ್ನು ಎಲ್ಲಿಂದ ತರ್ತಾರೆ, ಅದನ್ನು ಹೇಗೆ ಬಳಸ್ತಾರೆ, ಎಲ್ಲ ಒಂದಿಷ್ಟು ತಿಳಿದಿರುವ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಾಹಿತಿಯನ್ನು ಸ್ವತಃ ಸುಬುಧೇಂದ್ರ ತೀರ್ಥರೇ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ಹಂಚ್ಕೊಂಡಿರ್ತಾರೆ. ಸ್ನೇಹಿತರೆ, ಪರಿಮಳ ಪ್ರಸಾದಕ್ಕೂ ನಮಗೂ ಅವಿನಾಭಾವ ಸಂಬಂಧ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಅಂತಂದರೆ, parimala prasada ತೊಗೊಂಡು ಬರ್ದೇ ಇರೋವಂಥವ್ರು ಯಾರೂ ಇಲ್ಲ. ಯಾಕಂತಂದರೆ ನಾವು ಮಂತ್ರಾಲಯಕ್ಕೆ ಹೋದ್ವಿ ಅಂತಂದರೆ parimala prasada ತೊಗೊಂಡು ಬಂದೇ ಬರ್ತೇವೆ. ಅದರಲ್ಲಿರುವಂತಹ ಸುವಾಸನೆ ಆಗಿರ್ಬೋದು, ಅದರಲ್ಲಿರುವಂತಹ ಒಂದು ಹೇಳಲಿಕ್ಕೆ ಆಗಲ್ಲ ಬಿಡಿ, ಅದರಲ್ಲಿ ಒಂದು ಶಕ್ತಿ ಇದೆ ಪರಿಮಳ ಪ್ರಸಾದದಲ್ಲಿ. ಅಂತಹ ಪ್ರಸಾದವನ್ನು ನಾವು ತಂದು ನಮ್ಮ ಸ್ನೇಹಿತರಿಗೆ, ನಮ್ಮ ನೆಂಟರಿಷ್ಟರಿಗೆ ಅಥವಾ ನಮ್ಮ ಆಪ್ತರಿಗೆ ಕೊಟ್ಟಾಗಲೇ ಅದು ನಮಗೆ ಸಮಾಧಾನ. ಸಾಕಷ್ಟು ಜನ ಪರಿಮಳ ಪ್ರಸಾದವನ್ನು ನಾವು raghavendra ಸ್ವಾಮಿಗಳ ಒಂದು ಏನು ಅನುಗ್ರಹ ಪಡೀಲಿಕ್ಕೆ ಮತ್ತು ಅದರ ಒಂದು ಸುವಾಸನೆ ಏನಿದೆ ಅದು ಹೇಳಲಿಕ್ಕಾಗಲ್ಲ ಬಿಡಿ. ಅಂತಹ ಒಂದು ಪರಿಮಳ ಪ್ರಸಾದವನ್ನು ನಾವು ತಂದು ಭಕ್ತಿಯಿಂದ ಅದನ್ನು ಸೇವಿಸ್ತೀವಿ. ಇಂತಹ ಪರಿಮಳ ಪ್ರಸಾದಕ್ಕೆ ಎಲ್ಲಿಂದ ತುಪ್ಪವನ್ನು ತಂದು ಹಾಕ್ತಾರೆ, ಹಾಗೆ ಇದು ಎಲ್ಲಿಂದ ಅದು ಹೇಗೆ ನಡೆಯುತ್ತೆ ಅನ್ನೋ ಒಂದು ಮಾಹಿತಿನ ಗುರುಗಳು ಹಂಚ್ಕೊಂಡಿದ್ದಾರೆ. ಸ್ನೇಹಿತರೆ, ಪರಿಮಳ ಪ್ರಸಾದಕ್ಕೆ ತುಪ್ಪವನ್ನು ಹೇಗೆ ಬಳಕೆ ಅಂದರೆ ಎಲ್ಲಿಂದ ತರ್ತಾರೆ ಅಂದರೆ
ವಿಜಯ ಡೈರಿ, ಅದು ಕರ್ನೂಲ್ ಜಿಲ್ಲೆಯ ವಿಜಯ ಡೈರಿ ಅನ್ನುವಂಥದ್ರಿಂದ ನಾವು ತುಪ್ಪ ತರಿಸ್ತೇವೆ. ಅದು ಪರಿಶುದ್ಧವಾಗಿದೆ.
ವಿಜಯ ಡೈರಿಯಿಂದ ಇಂಪೋರ್ಟ್ ಮಾಡ್ಕೊಳ್ತಾರಂತೆ ತುಪ್ಪನ. ಈ ಹಿಂದೆ ಕೊರೋನಾ ಬರೋದಕ್ಕಿಂತ ಮುಂಚೆ ಶ್ರೀಮಠಕ್ಕೆ ನಂದಿನಿ ತುಪ್ಪ ಅಂದರೆ ನಂದಿನಿ ತುಪ್ಪವನ್ನು ಕೂಡ ಬಳಕೆ ಮಾಡ್ತಾಯಿದ್ರಂತೆ. ಆದರೆ ಎರಡು ರಾಜ್ಯಗಳನ್ನು ದಾಟಿ ಹೋಗಬೇಕು ಅನ್ನೋ ಏನೋ ಒಂದು ಕಾರಣಕ್ಕೆ ಈಗ ಕರ್ನೂಲು ಜಿಲ್ಲೆಯ ವಿಜಯ ಡೈರಿಯಿಂದ ತುಪ್ಪವನ್ನು ಇಂಪೋರ್ಟ್ ಮಾಡಿಕೊಂಡು ಪರಿಮಳ ಪ್ರಸಾದದ ಒಂದು ತಯಾರಿಕೆಯನ್ನು ಮಾಡ್ತಿದ್ದಾರಂತೆ. ಇದನ್ನು ಸ್ವತಃ ಗುರುಗಳು ಪತ್ರಿಕಾಗೋಷ್ಠಿಯಲ್ಲಿ ಹಂಚಿಕೊಂಡಿದ್ದಾರೆ. ಹಾಗೆ ಮತ್ತೊಂದು ವಿಚಾರ ಏನಂತಂದರೆ, ಗುರುಗಳು ತಿಳಿಸಿದ ಹಾಗೆ ಈ ಒಂದು ತಿರುಪತಿ ಲಡ್ಡುವಿನ ವಿಚಾರ, ಯಾಕಂದರೆ ನಮ್ಮಂಥ ಕೋಟ್ಯಂತರ ಹಿಂದೂಗಳಿಗೆ ಇದು ಭಾವನಾತ್ಮಕವಾಗಿ ಒಂದು ಹೊಡೆತ ಬಿದ್ದಿದೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತಾನೆ. ನಾವೆಲ್ಲ ಎಷ್ಟರ ಮಟ್ಟಿಗೆ ನಾವು ಒಂದು ತಿರುಪತಿಯ ಒಂದು ಲಡ್ಡುವಿಗೆ ನಾವು ಒಂದು ಅಡಿಕ್ಟ್ ಆಗಿದ್ವಿ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ನಾವು ಅದನ್ನು ಸೇವಿಸ್ತಾ ಇದ್ವಿ.
ಏನೋ ಔಟ್ಸೈಡ್ ತಿಂದರೆ ಕಲಬೆರಕೆ ಆಹಾರ, ಅವನೇನೋ ಒಂಚೂರು ಅಜಿನೋಮೋಟೊ ಹಾಕ್ತಾನೆ, ಏನೋ ಒಂಚೂರು ಬೆರೆಸ್ತಾರೆ, ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಸಾಕಷ್ಟು ಜನ ಗೊತ್ತಿರುತ್ತೆ ಈ ವಿಚಾರ. ಆದರೆ ದೇವಸ್ಥಾನಗಳಲ್ಲಿ, ಮಠ ಮಂದಿರಗಳಲ್ಲಿ ತಯಾರಾಗುವ ಒಂದು ಪ್ರಸಾದದಲ್ಲಿ ಕೂಡ ಕಲಬೆರಕೆ ಅಂತಂದರೆ ಈ ದೇಶ ಎತ್ತ ಸಾಗ್ತಿದೆ ಅಲ್ವಾ? ಇದು ಸಾಕಷ್ಟು ನೋವಿನ ವಿಚಾರ. ಇದಕ್ಕೆ ತಿಮ್ಮಪ್ಪ ಖಂಡಿತ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ. ಇದಕ್ಕೆ ಅವರು ಸರಿಯಾದ ರೀತಿಯಲ್ಲಿ ಒಂದು ಸಮಸ್ಯೆಗಳನ್ನು ಅನುಭವಿಸಿಯೇ ಅನುಭವಿಸ್ತಾರೆ. ಏನು ತಾತ್ಕಾಲಿಕವಾಗಿ ಅವರು ಇದರಿಂದ ಹಣವನ್ನು ಮಾಡಿರಬಹುದು, ಕೋಟ್ಯಂತರ ಹಿಂದೂಗಳಿಗೆ ಇದರಿಂದ ಒಂದು ಭಾವನಾತ್ಮಕವಾಗಿ ಹೊಡೆತವನ್ನು ಕೊಟ್ಟಿದ್ದಾರೆ. ಅದು ನನಗೂ ಕೂಡ ಸಾಕಷ್ಟು ನೋವಿದೆ. ಆದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಶಾಸ್ತಿ ಆಗಲಿದೆ. ನಮ್ಮ ಶ್ರೀಮಠ ಏನಿದೆ ಮಂತ್ರಾಲಯದ raghavendra ಸ್ವಾಮಿಗಳ ಮಠಕ್ಕೆ ವಿಜಯ ಡೈರಿಯಿಂದ ಏನು ತುಪ್ಪ ಬರುತ್ತೆ, ಗುರುಗಳು ಈಗಾಗಲೇ ಹೇಳಿದ್ದಾರೆ. ಈ ಒಂದು ತಿರುಪತಿಯ ಒಂದು ಏನು ಈಗೆಲ್ಲ ಬೆಳವಣಿಗೆಗಳು ಬಂತು, ಈ ಲಡ್ಡುವಿನ ಒಂದು ಬೆಳವಣಿಗೆಗಳು ಬಂತು ಈ ತುಪ್ಪದ ವಿಚಾರದಲ್ಲಿ. ಹೀಗಿರುವ ಕಾರಣದಿಂದ ಈ ಒಂದು ಲ್ಯಾಬೊರೇಟರಿ ಟೆಸ್ಟ್ ಆಗಿರ್ಬೋದು, ಅದನ್ನೆಲ್ಲವೂ ಕೂಡ ಮಾಹಿತಿನ ಪಡ್ಕೊಂಡಿದ್ದೇವೆ. ಶುದ್ಧವಾದ ತುಪ್ಪ ಅಂತ ಹೇಳಿಬಿಟ್ಟು ಗುರುಗಳು ಹೇಳಿದ್ದಾರೆ. ಶ್ರೀಮಠದ parimala ಪ್ರಸಾದಕ್ಕೆ ಬೆರೆಸುವ ತುಪ್ಪದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ಎಲ್ಲ ಭಕ್ತರು ಕೂಡ ನಾವು ಮುಂಚೆ ಹೇಗೆ ನಾವು ತಗೊಳ್ತಾ ಇದ್ವಿ, ಯಾವುದೇ ಫೇಕ್ ನ್ಯೂಸ್ಗಳಿಗೆ ಕೆಲವೊಬ್ಬರು ವಾಟ್ಸಪ್ನಲ್ಲಿ ಇದನ್ನೇ ಹರಿದು ಬಿಡ್ತಾ ಇದ್ದಾರೆ, ತಿನ್ನಬೇಡಿ ತಿನ್ನಬೇಡಿ ಹಾಗೆ ಹೀಗೆ ಅಂತೆಲ್ಲ, ಅದೆಲ್ಲ ಹೋಯಿತು. ಈಗ ತಿರುಪತಿಯಲ್ಲಿ ಕೂಡ ನಂದಿನಿ ತುಪ್ಪ ಈಗಾಗಲೇ ಬಳಕೆ ಮಾಡಿಕೊಂಡು ಲಡ್ಡುವಿನ ತಯಾರಿಕೆ ಆರಂಭ ಆಗೋಗಿದೆ. ಈಗಾಗಲೇ ಅದು ಡಿಸ್ಟ್ರಿಬ್ಯೂಷನ್ ಆಗಿದೆ. ಅದರ ಫ್ರ್ಯಾಗ್ರೆನ್ಸೇ ಬೇರೆ ಥರ, ಅದರ ಸುವಾಸನೆಯೇ ಬೇರೆ ರೀತಿ ಇದೆ. ಅಷ್ಟು ಅದ್ಭುತವಾಗಿದೆ, ಹೇಳಲಿಕ್ಕಾಗಲ್ಲ. ಒಂಥರ ಒಂದು ವಿಶೇಷವಾಗಿದೆ ಈಗ ಒಂದು ತಿರುಪತಿಯ ಲಡ್ಡು. ಸೊ ಆ ಕಾರಣದಿಂದ ಯಾರೂ ಕೂಡ ಒಂದು ಭಯ ಪಡುವಂಥದ್ದು ಬೇಡ, ಆತಂಕ ಪಡುವಂಥದ್ದು ಬೇಡ, ಎಲ್ಲರೂ ಕೂಡ ಸೇವಿಸಿ. ಹಾಗೆ parimala prasada ಏನಿದೆ ಅದಕ್ಕೂ ಕೂಡ ಅಷ್ಟೇ ಒಂದು ಅತ್ಯಂತ ಸ್ವಚ್ಛವಾಗಿ ಮತ್ತು ಒಂದು ಭಕ್ತಿಯಲ್ಲಿ ಮತ್ತು ಅತ್ಯಂತ ಸ್ವಚ್ಛವಾಗಿ ಅದನ್ನು ಮಾಡ್ತಿದ್ದಾರೆ. ಅದು ತುಂಬ ಶುದ್ಧವಾಗಿದೆ parimala prasada. ಸೊ ಅದಕ್ಕೆ ಬರುವಂತಹ, ಅದಕ್ಕೆ ಹಾಕುವಂತಹ ವಸ್ತುಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಒಂದು ತುಂಬ ಸ್ವಚ್ಛವಾಗಿದೆ. ನಮ್ಮ ಶ್ರೀಮಠ ಏನಿದೆ ಅದು ಯಾವಾಗಲೂ ಕೂಡ ಒಂದು ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಅಲ್ಲಿರುವ ಸುಬುಧೇಂದ್ರ ತೀರ್ಥರು ಅದನ್ನು ಕಾಳಜಿ ವಹಿಸಿ ಅವರು ಮುಂದೆ ನಿಂತು ಅದನ್ನೆಲ್ಲವನ್ನು ಕೂಡ ನೋಡ್ಕೊಳ್ತಾ ಇರ್ತಾರೆ ನಮ್ಮ ಗುರುಗಳು. ಖಂಡಿತ ಏನಿದೆ ನಮ್ಮ ಮಠದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. ಯಾವುದೇ ವಾಟ್ಸಪ್ ಫೇಕ್ ನ್ಯೂಸ್ಗಳಿಗೆ ನೀವು ಕಿವಿಗೊಡದೆ ಪರಿಮಳ ಪ್ರಸಾದವನ್ನು ಎಲ್ಲರೂ ಕೂಡ ಸೇವಿಸಿ, ಶುದ್ಧವಾದ ತುಪ್ಪದಿಂದ ಮಾಡಿರುವಂಥದ್ದು, ಸೊ ಇದಕ್ಕೆ ಬೆರೆಸಿರುವಂಥದ್ದು. ಸೊ ಆ ಕಾರಣದಿಂದ ಏನಿದೆ ಎಲ್ಲ ಭಕ್ತರು ಕೂಡ ಸೇವಿಸ್ಬೋದು.
ಈಗಾಗಲೇ ಹೇಳ್ದಂಗೆ ವಿಜಯ ಡೈರಿಯಿಂದ ಅದನ್ನು ಇಂಪೋರ್ಟ್ ಮಾಡ್ಕೊತಾ ಇದ್ದಾರೆ. ಸೊ ಅದು ಶುದ್ಧ ತುಪ್ಪ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಏನಿದೆ ಅವರ ಕಂಪ್ನಿಯ ಲೈಸೆನ್ಸ್ ಆಗಿರ್ಬೋದು, ಹಾಗೆ FSI ಅದೇನು ಬರುತ್ತೆ ಅದೆಲ್ಲ ಒಂದು ಮಾಹಿತಿಗಳು, ಫುಡ್ ಸೇಫ್ಟಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಶ್ರೀಮಠದ ಅಧಿಕಾರಿಗಳೇನಿದೆ ಪಡೆದುಕೊಂಡಿದ್ದಾರಂತೆ. ಎಲ್ಲವೂ ಕೂಡ ಲ್ಯಾಬ್ರೇಟ್ರಿ ಚೆಕ್ ಆಗಿದೆ ಕೂಡ ಅಂತಲೂ ಹೇಳ್ತಿದ್ದಾರೆ. ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಯಾವುದೇ ಭಯ ಬೇಡ ನಿಮಗೆ, ಎಲ್ಲರೂ ಕೂಡ ಸೇವಿಸಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಗುರುರಾಯರ ಅನುಗ್ರಹ ಮತ್ತಷ್ಟು ನಿಮಗೆ ಸಿಗಲಿ. ಸೊ ಎಲ್ರಿಗೂ ಕೂಡ ರಾಯರ ಅನುಗ್ರಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಈ ಒಂದು ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಶ್ರೀ raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.